Hello everyone, welcome to Shashi cooking. ಇವತ್ತಿನ ರೆಸಿಪಿ ನೋಡ್ರಿ, ಮಾ ನಾಷ್ಟ, ಬೆಳಗಿನ ನಾಷ್ಟ ಆದ್ರಿ. ಬೆಳಗ್ಗೆ ನಾಷ್ಟ ಮಾಡ್ಬೇಕಂದ್ರೆ ಭಾಳ ಅವಸರ ಇರ್ತೈತಿ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಇದು ಹತ್ತು ಹತ್ತು ನಿಮಿಷದಾಗ ನಾವು ಇದನ್ನು ರೆಡಿ ಮಾಡಿಬಿಡ್ತೇವೆ ನೋಡ್ರಿ ನಾಷ್ಟ. ನಾನು ಫಸ್ಟಿಗೆ ಬಾಂಬೆ ರವೆ ತೊಗೊಂಡೇನಿ ನೋಡ್ರಿ ಒಂದು ಬೌಲಷ್ಟು. ನೀವು ಬಾಂಬೆ ರವೆ ಇಲ್ಲಾಂದ್ರೆ ದಪ್ಪ ರವೆ ಆದರೂ ತೊಗೋಬೋದು, ಅದು ಆದ್ರೂ ನಡಿತೈತಿ. ನಾನು ರವೆ ಯಾವ ಕಪ್ಲೆ ತೊಗೊಂಡೇನಲ್ಲ ಆ ಕಪ್ಲೆನ ನೀವೊಂದು ಕಪ್ ನೀರು ತೊಗೊಂಡೇನಿ. ಆಮೇಲೆ ಮೂರು ಸ್ಪೂನ ಮೊಸರು ಹಾಕೊಂಡೇನಿ ನೋಡ್ರಿ. ಮೊಸರು ಹಾಕೋದು, ಹುಳಿ ಮೊಸರು ಹಾಕೋದ್ರಿಂದ ಇದು ಭಾಳ ಚಲೋ ಬರ್ತೈತಿ ನೋಡ್ರಿ ಟೇಸ್ಟ್, ಅಷ್ಟು ರುಚಿಯಾಗಿರ್ತೈತಿ. ಈಗ ನೋಡ್ರಿ ಇದನ್ನು ಸಣ್ಣಗೆ ನೀರು ಏನು ಹಾಕ್ಲಾರ್ದ ಈ ಥರ ರುಬ್ಕೊಂಬರ್ತೀನಿ. ಸೇಮ್ ನಂಗೆ ದೋಸೆ ಹಿಟ್ಟಿರ್ತೈತಲ್ಲ, ಸೇಮ್ ಅದೇ ರೀತಿ ಇರ್ಬೇಕು ನೋಡ್ರಿ. ಭಾಳ ದಪ್ಪನೂ ಇರಬಾರ್ದು, ಭಾಳ ತೆಳುನೂ ಇರಬಾರ್ದು ನಮಗೆ. ಈ ಥರ ಹಾಕಿ ನಾನು ಒಂದು ಬೌಲ್ನೊಳಗೆ ಸಪ್ರೇಟ ತಗೊಂಬಿಡ್ತೇನೆ ಇದನ್ನು. ಜಾರಿಗೊಳಗೆ ಎಲ್ಲ ಹಿಟ್ಟು ಹತ್ಕೊಂಡಿರ್ತೈತಲ್ಲ, ಅದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೊಂಡ್ಬಿಟ್ಟೆ ಕೈ ಆಡ್ಸ್ಕೊಂಡು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ ಜೀರಿಗೆ ಹಾಕ್ಕೊಂಡಿನಿ. ಸಕ್ಕರೆ ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತೈತೆ ರೀ. ಅದು ಇದ್ರ ಇದು ರೆಸಿಪಿ ಮಾಡತ್ತೇವಲ್ಲ ಅದಂತ್ರಿ ಸಕ್ಕರೆ ಹಾಕೋದ್ರಿಂದ ಅಷ್ಟು ಉಪ್ಪು ಸಕ್ಕರೆ ಎಲ್ಲ ಕೂಡ್ಕೊಂಡು ಅಷ್ಟು ರುಚಿಯಾಗಿರ್ತೈತೆ ನೋಡಿರಿ. ಈಗ ಇದನ್ನು ಒಂದು ಸ್ವಲ್ಪ ಉಪ್ಪು ಕರ್ಗೋ ಮಟ ಒಂದು ಎರಡು ನಿಮಿಷ ತನಕ ಈ ಥರ ಕೈ ಆಡ್ಸ್ಕೊಂಡ್ಬಿಡೋಣ್ರಿ. ಕೈ ಆಡ್ಸ್ಕೊಂಡೇನು ನೋಡಿರಿ, ಇದು ಭಾಳ ನೋಡಿರಿ ಹಿಟ್ಟು ಎಷ್ಟು ದಪ್ಪನೂ ಇಲ್ಲ, ಭಾಳ ತೆಳುವೂ ಇಲ್ಲ, ಅಷ್ಟು ಒಂದು ಹದಕ್ಕೆ ಕರೆಕ್ಟ್ ಪರ್ಫೆಕ್ಟ್ ಆಗೈತೆ ನಮಗಿದು. ಈ ಥರ ನಮಗೆ ಹಿಟ್ಟು ಬರ್ಬೇಕು ನೋಡ್ರಿ ಇದು. ನೀವು ಇದನ್ನು ಒಂದು ಸತಿ ಮಾಡಿಬಿಟ್ರೆ ನೀವು ಇಡ್ಲಿ, ದೋಸೆ, ಪಡ್ಡು ಈ ಥರ ಪುರಿ ಮಾಡಿರ್ತೀವಲ್ಲ, ಇದನ್ನು ಮರ್ತ ಹೋಗ್ಬಿಡ್ತೇವೆ ನೋಡ್ರಿ, ಅಷ್ಟು ಚಲೋ ಐತಿ. ಈಗ ಇದಕ್ಕೆ ಒಂದೆರಡು ನಿಮಿಷ ತನಕ ಕೈ ಆಡ್ಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೊತೇನೆ ನೋಡ್ರಿ. ಸೋನಾ ಸೋಡಾ ಹಾಕ್ಕೊಂಡು ಈ ಥರ ಕೈ ಆಡ್ಸ್ಕೊಂಡ್ಬಿಡ್ತೀನಿ. ನಾವು ಇಡ್ಲಿ, ದೋಸೆ, ಪಡ್ಡಿಗೆ ಮಾಡ್ತೇವಲ್ಲ ಅದ ಸೋಡಾನ ಹಾಕೋತೀನಿ, ತಿನ್ನೋ ಸೋಡಾ. ಅದನ್ನ ಹಾಕೊಂಡು ಒಂದು ಎರಡು ನಿಮಿಷ ತನಕ ಈ ಥರ ಕೈ ಆಡ್ಸ್ಕೊಂಡ್ಬಿಡ್ಬೇಕು ರೀ. ಮ್ಯಾಲೆಲ್ಲ ಈ ಈ ಥರ ಸಣ್ಣ ಸಣ್ಣ ಗುಳ್ಳಿಗತೆ ಬರ್ಬೇಕು ನೋಡ್ರಿ. ಅಂದ್ರೆ ನಮಗಿದು ಹಿಟ್ಟು ಭಾಳ ಚಲೋ ಉಬ್ಬಿ ಬರ್ತೈತೆ ರೀ ನಾವು ಈಗ ಮಾಡಾತಿದ್ದ ರೆಸಿಪಿ. ಈಗ ಒಂದು ತಾಟ್ ತೊಗೊಂಡೇನಿ ರೀ. ತಾಟ್ ತೊಗೊಂಡು ಅದಕ್ಕೆ ಪೂರ ಎಣ್ಣೆ ಹಚ್ಕೊಂಡ್ಬಿಟ್ಟೇನಿ ನೋಡ್ರಿ ಸೈಡ್ಗೆ ಮತ್ತು ತಳಕ್ಕೆಲ್ಲ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಅದನ್ನ ಒಂದು ಒಂದು ಸ್ವಲ್ಪ ತನಕ ಬಿಟ್ಟು ಈಗ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ಲ ನಾವು, ಅದನ್ನು ತಾಟಿಗೆ ಹಾಕೊಂಡ್ಬಿಡ್ಬೇಕು ನೋಡ್ರಿ. ಪೂರ್ತಿ ಹಾಕ್ಕೊಂಡು ಪೂರ ಎಲ್ಲ ಬಳ್ಕೊಂಡು ಹಾಕೋರು. ಮತ್ತು ಈಗ ಒಂದು ಸ್ವಲ್ಪ ನೀರು ಹಾಕೋಕೆ ಹೋಗ್ಬೇಡ್ರಿ, ಇದು ಬುಟ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಹತ್ತೈತೆ ತಡಿ ಹಾಕೋಣ ಅಂಥೇಳಿ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಇದು ರೆಸಿಪಿನ ಹಾಳಾಗ್ಬಿಡ್ತೈತೆ ರೀ ಹಂಗೆ ಮಾಡಿದ್ರೆ. ಈಗ ನಾವು ಕೇಕಿಗೆ ಈ ಥರ ಒಂದು ಸ್ವಲ್ಪ ಕುಟ್ಕೋತೇವಲ್ಲ, ಆ ಥರ ಒಂದು ಸ್ವಲ್ಪ ಅದನ್ನು ಪ್ಲೇಟನ್ನು ಕುಟ್ಕೊಂಡ್ರೆ ಅದು ಹಿಟ್ಟೆಲ್ಲ ಕರೆಕ್ಟಾಗಿ ಪ್ಲೇಟಿಗೆ ಸಮಾನಾಗಿ ಬರ್ತೈತೆ ರೀ. ಈಗ ನೋಡ್ರಿ ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಾಗಿ ಬರೋದಿಲ್ಲ ಹಂಗೆ ಮಾಡಿದ್ರೆ. ಈಗ ನಾನು ಗ್ಯಾಸಿನ ಮ್ಯಾಗ ಒಂದು ಬುಟ್ಟಿ ಇಟ್ಕೊಂಡಿದ್ದೆ, ಅದ್ರೊಳಗೆ ಒಂದು ಅರ್ಧ ವಾಟಿದಷ್ಟು ನೀರು ಹಾಕ್ಕೊಂಡು ಒಂದು ಸ್ಟ್ಯಾಂಡ್ ಇಟ್ಕೊಂಡೇನಿ ನೋಡ್ರಿ. ಸ್ಟ್ಯಾ ನೀರು ಕುದಿಯೋಬೇಕಾರೆ ಈ ಪ್ಲೇಟ್ ಇಟ್ಕೋತೀನಿ ಹಿಟ್ಟಿಂದ. ಆಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಅಚ್ಚರ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಕಾಳು ಮೆಣ್ಸು ಪುಡಿ ಇರ್ತದಲ್ಲ ಅದನ್ನ ಹಾಕ್ಕೊಂಡು ಬಿಡ್ತೇನೆ ನೋಡ್ರಿ. ಎಷ್ಟು ಚಂದ ಕಾಣಿಸ್ತೈತೆ ರೀ ಹಿಂಗೆ ಹಾಕೋದ್ರಿಂದ, ಗಾರ್ನಿಷಿಗೋಸ್ಕರ ಹಾಕೋದ್ರಿ ಇದನ್ನ. ನಾವು ಮತ್ತು ಈಗ ಬುಟ್ಟಿ ಒಳಗೆ ನೀರು ಕುದಿಯಾಕಿಟ್ಟ ಮ್ಯಾಗ ಈ ಪ್ಲೇಟ್ ಇಡ್ಬೇಕ್ರಿ, ಅಂದ್ರೆ ನಮಗೆ ಚಲೋತ್ತಂಗೆ ಉಬ್ಬಿ ಬರ್ತೈತಿ. ಈಗ ಒಂದು ಐದು ನಿಮಿಷ, ಒಂದು ಹತ್ತರಿಂದ ಐದು ನಿಮಿಷ ತನಕ ಈ ಥರ ಬಿಡ್ತೈತೆ ನೋಡ್ರಿ. ನೀವು ಇಡ್ಲಿ ಬೇಯಿಸ್ತಲ್ಲ ಸೇಮ್ ಅದೇ ಟೈಮ್, ಅರ್ಧ ಟೈಮ ಬೇಕ್ರಿ ನಮಗೆ.
ಸೇಮ್ ಇದು ಇಡ್ಲಿ ರವಾ ಇಡ್ಲಿ ಗತೆ ಆಗ್ತೈತಲ್ಲ, ಸೇಮ್ ಅದೇ ರೀತಿನ ಆಕೈತೆ ನೋಡಿರಿ. ಭಾಳ ಟೇಸ್ಟ್ ಆಗೈತೆ ರೀ. ಟಿಫಿನ್ ಬಾಕ್ಸಿಗಂತೂ ಭಾಳ ಚಲೋ ರೀ, ಆಫೀಸಿಗಂತೂ ಹೊಸ್ದಾಗಿರ್ತೈತಲ್ಲ, ಟೇಸ್ಟ್ ಅಂತೂ ಭಾಳ ಚಲೋ ಇರ್ತೈತಿ. ಮತ್ತು ಎಲ್ಲ ಹೊಸ ಹೊಸದು ಮಾಡೋದ್ರಿಂದ ನಮಗೂ ಭಾಳ ಖುಷಿ ಆಗ್ತೈತೆ ರೀ. ನಾವು ಇನ್ನೂ ಸ್ವಲ್ಪ ಇದನ್ನು ಇನ್ನೂ ಸ್ವಲ್ಪ ಇಷ್ಟಪಟ್ಟು ಚಲೋ ಹೊತ್ತಂಗೆ ಮಾಡ್ತೀವಿ ಈ ಥರ ಹೊಸ ರೆಸಿಪಿ ಮಾಡೋದ್ರಿಂದ. ಈಗ ಇದನ್ನು ತಗ ಬಿಸಿನೀರಿಂದ ಕ ಬೇಯಿಸಿಂದ ಒಮ್ಮಕ್ಲೆ ತೆಗೆದು ಬಿಡಬಾರ್ದು ರೀ. ಇಡ್ಲಿ ಹೆಂಗೆ ಆರಾಕೆ ಇಟ್ಟಿರ್ತೇವಲ್ಲ ರೀ ನಾವು, ಸೇಮ್ ಅದೇ ರೀತಿ ಒಂದೆರಡು ಎರಡು ನಿಮಿಷ ಹಿಂಗೆ ಆರಾಕಿಟ್ಟು ಇದನ್ನು ನಾವು ಸುತ್ತಾರ್ಲ ಕಟ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ಎಷ್ಟು ಈಸಿಯಾಗಿ ಬರ್ತೈತಿ. ಒಂದು ಸ್ವಲ್ಪ ನಾವು ಪ್ಲೇಟಿಗೆ ಹತ್ಕೊಂಡಿಲ್ಲ ಮತ್ತು ಚಾಕುಗೂ ಹತ್ಕೊಂಡಿಲ್ಲ, ಅಷ್ಟು ಚಲೋ ತಂಗೆ ಬೆಂದು ಬರ್ತೈತೆ ರೀ ಇದು. ನಾವು ಭಾಳ ಹೊತ್ತನ ಇಲ್ಲರಿ, ನಾವು ಈ ಥರ ಸ್ವಲ್ಪ ಸೋಡಾ ಹಾಕೋದ್ರಿಂದ ನಮಗದು ಇನ್ಸ್ಟೆಂಟ್ ನಾಷ್ಟ ಮಾಡ್ತಿರ್ತೇವಲ್ಲ, ಸೋಡಾ ಹಾಕಬೇಕ್ರಿ ನಾವು ಯಾವ ಎದು ಎದಕ್ಕಾದ್ರೂ ಇನ್ಸ್ಟೆಂಟ್ ಮಾಡೋದಕ್ಕೆ. ಈಗ ನೋಡಿರಿ ಎಷ್ಟು ಚಲೋ ಬಂದೈತಿ, ಎಷ್ಟು ಸಾಫ್ಟ್ ಆಗೈತಿ, ಮಸ್ತ್ ಆಗೈತಿ ರೀ. ನೀವು ಇದು ಒಂದು ಸತಿ ಮಾಡಿಬಿಟ್ರೆ ಹಗಲೇ ಮುಗಲೇ ಇದನ್ನ ಮಾಡ್ಕೊಂಡು ತಿಂತೀರಿ ನೋಡಿರಿ, ಅಷ್ಟು ಚಲೋ ಆಗೈತಿ. ನೋಡಿರಿ ನೀವು ನೋಡಾತಿರಲ್ಲ ಎಷ್ಟು ಚಲೋ ಆಗೈತಿ. ಸೈಡ್ಗೆಲ್ಲ ಅದು ನಾವು ಹಿಟ್ಟು ಕಲ್ಸ್ಬೇಕಾರೆ ಬಬಲ್ಸ್ ಎಲ್ಲ ಬಂದಿದ್ವಲ್ಲ ಸಣ್ಣ ಸಣ್ಣ ಗುಳ್ಳಿ, ಅದೆಲ್ಲ ಸೈಡಿಗೆ ಬಂದೈತಿ ನೋಡಿರಿ. ಎಷ್ಟು ಸಾಫ್ಟ್ ಆಗೈತಿ ನೋಡಿರಿ, ಮೆತ್ತಗೆ ಎಷ್ಟು ಚಲೋ ಆಗೈತಿ. ಕೈಯಾಗ ಹಿಡಿದ್ರನ ಅಷ್ಟು ಸಾಫ್ಟ್ ಅನ್ಸಾತೈತಿ. ಯಾವಾಗ ತಿಂದೇವೋ ಯಾವಾಗ ಬಿಟ್ಟೇವೋ ಅನ್ನಿಸ್ತೈತಿ ನೋಡಿರಿ, ಅಷ್ಟು ಚಲೋ ಐತಿ. ಈಗ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಾಗ ಮಾಡ್ಕೊಂಡೆ ನೋಡಿರಿ ನಾನು. ಇದ್ರೊಳಗೆ ಒಂದು ಎಂಟು ಪೀಸ್ ಮಾಡ್ಕೊಂಡೇನಿ. ಈ ಥರ ಕೋನ್ ಕೋನ್ ಥರ ಕಟ್ ಮಾಡ್ಕೊಂಡು ಆಮೇಲೆ ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡೇನಿ. ಪ್ಯಾನ್ ತುಂಬ ಒಂದು ಎರಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಥರ ಪ್ಯಾನ್ ತುಂಬ ಮಾಡ್ಕೊಂಬಿಡ್ತೇನೆ. ಅದನ್ನ ಭಾಳ ಕಾಸ್ಬೇಡ್ರಿ, ಸ್ವಲ್ಪ ಮೀಡಿಯಮಾಗಿ ಕಾಸ್ಕೊಳ್ಬೇಕ್ರಿ ಎಣ್ಣೆನ. ಕಾಸ್ಕೊಂಡು ಈಗ ನಾವು ಈ ಥರ ಇದನ್ನು ರೆಸಿಪಿ ಮಾಡ್ಯಾವಲ್ಲ, ಅದನ್ನು ಖಾರ ಹಾಕಿದ್ದನ್ನು ಕೆಳಗೆ ಮಾಡಿ ಈ ಥರ ದಬ್ಬ ಇಡ್ಬೇಕ್ರಿ ನಾವು. ದಬ್ಬಿಟ್ಟು ಒಂದೇ ಒಂದು ನಿಮಿಷ ಮಾಡ್ಕೊಂಡು ಈ ಥರ ಬಿಸಿ ಎಣ್ಣೆಗೆ ಹಾಕಿ ತೆಗೆದು ಹೊಳ್ಳಿಸಿ ಹಾಕೊಂಬಿಡ್ಬೇಕ್ರಿ. ಅಂದ್ರೆ ಮ್ಯಾಗ ಕೆಳಗೆಲ್ಲ ಕ್ರಿಸ್ಪಿ ಆಗಿರ್ತೈತಲ್ಲ, ತಿನ್ನಾಕ ಇಷ್ಟಪಡ್ತಾರೆ ಎಲ್ಲರೂ. ಮತ್ತು ಜಲ್ದಿನೂ ಹಾಳಾಗೋದಿಲ್ಲ ರೀ ಇದು ಮಾಡಿದ್ದು. ನೋಡಿರಿ ಈ ಥರ ಕ್ರಿಸ್ಪಿ ಆಗಿದ್ರೆ ಮಸ್ತ್ ಚಂದ ಕಾಣಿಸ್ತೈತಿ, ನೋಡಿ ನೋಡ್ತಾನೆ ಅಷ್ಟು ಚಲೋ ಕಾಣತೈತಿ. ಈ ಥರ ಮಾಡಿ ಆಫೀಸಿಗೆ, ಮಕ್ಕಳು ಸ್ಕೂಲ್ಗೆ ಈ ಥರ ಮಾಡಿ ಕಟ್ಟಿದ್ರೆ ನಿಮಗೂ ಟೈಮೂ ಉಳಿತೈತಿ, ಮತ್ತು ಇನ್ನೂ ಸಾಕಷ್ಟು ನೀವು ಕೆಲಸ ಮಾಡ್ಕೋಬೋದು, ಅಷ್ಟು ಟೈಮ್ ಉಳಿತೈತಿ ನೋಡಿರಿ ಈ ಥರ ರೆಸಿಪಿ ಅದು ಮಾಡಿಬಿಟ್ರೆ. ನೋಡಿರಿ ಈಗ ಒಂದೊಂದು ನಿಮಿಷ ಹಿಂದೆ ಮುಂದೆ ಎರಡು ಕಡೆ ಬೇಯಿಸ್ಕೊಂಡು ತಕ್ಕೊಂಬಿಡ್ತೇನೆ. ಮನ್ಯಾಗ ಇದು ಮಾಡಿಬಿಟ್ರೆ ನೀವು ಮನ್ಯಾಗೆಲ್ಲ ನಿಮಗೆ ಹೊಗಳ್ತಾರೆ ನೋಡಿರಿ, ಅಷ್ಟು ಚಲೋ ಆಗೈತಿ. ನಮ್ಮ ಮಕ್ಳಂತೂ ಇದನ್ನು ಪಿಜ್ಜಾ ಅಂತೇಳಿ ಎಷ್ಟು ಇಷ್ಟಪಟ್ಟು ತಿಂದ್ರಿ. ಇದು ಮಾಡಿ ಮಾಡ್ತಾ ಈ video ಮಾಡೋಕ್ಕೂ ಬಿಡಾತಿದ್ದಿಲ್ಲ ಮಕ್ಳು, ಅಷ್ಟು ಅರ್ಜೆಂಟ್ ಮಾಡಾತಿದ್ರು ತಿನ್ನಾಕ. ನೋಡಿರಿ ಎಷ್ಟು ಚಲೋ ಕಾಣತೈತಿ, ಮಸ್ತ್ ಕಾಣತೈತಿ. ಇದೇ ಥರ ಹೊಸ ಹೊಸ ರೆಸಿಪಿ ನೋಡಾಕ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು video ಒಳಗೆ ಮಾತು ಮತ್ತು video ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇದೇ ಥರ ಉತ್ತರ ಕರ್ನಾಟಕ ಅಡುಗೆ ಮತ್ತು ಯಾವುದೇ ಥರ ಹೊಸ ಟೈಪ್ ಅಡುಗೆ, ನಾಷ್ಟಾ, ಸ್ನ್ಯಾಕ್ಸ್ ಏನೋ ಬೇಕಂದರೂ ಒಂದೇ ಒಂದು ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೀನಿ. ಯಾರ್ಯಾರು video ನೋಡಿರ್ತಾರ ಎಲ್ಲರಿಗೂ ಧನ್ಯವಾದಗಳು. Thank you for watching.